ನನ್ನರಸಿ ರಾಧೆ ಸೀರಿಯಲ್ನ ನಾಯಕಿ ಕೌಸ್ತುಭ ಮಣಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಹಾಗಾದರೆ ನಟಿ ಕೌಸ್ತುಭ ಮಣಿ ಹಾಗೂ ಮಗು ಹೇಗಿದೆ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನಟಿ ಕೌಸ್ತುಭ ಮಣಿ ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನನ್ನರಸಿ ರಾಧೆ ಸೀರಿಯಲ್ನ ನಾಯಕಿ ಕೌಸ್ತುಭ ಮಣಿಯವರು ಏಪ್ರಿಲ್ 26ರಂದು ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಮದುವೆಯ ಫೋಟೋಗಳ ಬದಲಿಗೆ ನಟಿ ಕೌಸ್ತುಭ ಮಣಿ ಪ್ರೀ ವೆಡ್ಡಿಂಗ್ ಫೋಟೋಗಳನ್ನು ಹಂಚ್ಕೊಳ್ತಕ್ಕಂಥ ಮೂಲಕ ಒಂದಷ್ಟು ಸುದ್ದಿಯಾಗಿದ್ರು. ಪ್ರೀ ವೆಡ್ಡಿಂಗ್ ಫೋಟೋಶೂಟಲ್ಲಿ ಲಿಪ್ ಲಾಕ್ ಅನ್ನ ಮಾಡಿ ಈ ಒಂದು ಫೋಟೋಶೂಟನ್ನು ಹಂಚಿಕೊಂಡಿದ್ದಂತಹ ನಟಿ ಸಿಕ್ಕಾಪಟ್ಟೆ ಚರ್ಚೆಗೆ ಕೂಡ ಕಾರಣರಾಗ್ತಾರೆ. ಅದಾದ ನಂತರ ಗುಡ್ ನ್ಯೂಸ್ಗಾಗಿ ಕಾದು ಕುಳಿತಿದ್ದಂತಹ ಅವರ ಅಭಿಮಾನಿಗಳಿಗೆ ತಾವು ತಾಯಿ ಆಗ್ತಿರ್ತಕ್ಕಂಥ ವಿಚಾರವನ್ನು ಹಂಚಿಕೊಂಡಿದ್ರು. ಇದೀಗ ಈ ನಟಿ ತಾವು ಹೆಣ್ಣು ಮಗುವಿಗೆ ಜನ್ಮ ನೀಡಿರ್ತಕ್ಕಂಥ ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ತಾವು ಹೆಣ್ಣು ಮಗುವಿಗೆ ಜನ್ಮ ನೀಡಿರೋದಾಗಿ ಒಂದು ವಿಡಿಯೋದ ಜೊತೆಗೆ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ತಾವು ತಾಯಿಯಾಗಿರ್ತಕ್ಕಂಥ ವಿಚಾರವನ್ನ ಹಂಚಿಕೊಂಡಿರ್ತಕ್ಕಂಥ ಈ ನಟಿ ಬೇಬಿ ಬಂಪ್ ಫೋಟೋಶೂಟನ್ನು ಕೂಡ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ತಾವು ಹೆಣ್ಣು ಮಗುವಿಗೆ ಜನ್ಮ ನೀಡಿರ್ತಕ್ಕಂಥ ಖುಷಿಯ ವಿಚಾರವನ್ನ ನಟಿ ಕೌಸ್ತುಭ ಮಣಿ ತಮ್ಮ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ನಟಿ ಕೌಸ್ತುಭ ಮಣಿ ಅವರು ಸಿದ್ಧಾಂತ್ ಸತೀಶ್ ಅನ್ನೋರನ್ನ ಮದುವೆಯಾಗುವ ಮೂಲಕ ಹೊಸ ಜೀವನಕ್ಕೆ ಏಪ್ರಿಲ್ 26ರಂದು ಕಾಲಿಡ್ತಾರೆ. ಅದಾದ ನಂತರ ಸಿದ್ಧಾಂತ್ ಸತೀಶ್ ಕೌಸ್ತುಭ ಮಣಿ ಕಲ್ಯಾಣ ಕೂಡ ಅದ್ಧೂರಿಯಾಗಿ ಜರುಗಿರುತ್ತೆ. ಅಂದ್ರೆ ಇವರ ಮದುವೆ ತುಂಬಾ ದೊಡ್ಡದಾಗಿ ನಡೆದಿರುತ್ತೆ. ಇದೀಗ ಈ ನಟಿ ತಾಯಿಯಾಗುವ ಮೂಲಕ ಸಿನಿ ರಂಗದಿಂದ ಅಥವಾ ಕಿರುತೆರೆಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದು ತಾವು ಸಾಂಸಾರಿಕ ಜೀವನವನ್ನ ಆನಂದಿಸ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಸದ್ಯ ತಾಯಿಯಾಗಿ ಬಡ್ತಿ ಹೊಂದಿರತಕ್ಕಂಥ ಈ ನಟಿಗೆ ಎಲ್ಲರೂ ಕೂಡ ಆಲ್ the best ಹಾಗೆ ಕಂಗ್ರ್ಯಾಚುಲೇಷನ್ಸ್ ಅನ್ನ ತಿಳಿಸ್ತಾ ಇದ್ದು, ನೀವು ಕೂಡ ಈ ನಟಿಗೆ ಒಳ್ಳೆಯದಾಗ್ಲಿ, ಕಂಗ್ರ್ಯಾಚುಲೇಷನ್ಸ್, ಆಲ್ the best ಅಂತ ಕಮೆಂಟ್ಸ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ತಿಳಿಸಿ. ಧನ್ಯವಾದಗಳು.